ಅಕ್ಕ.
ಈ ಸಾನ್ವಿ.
Since I left the city, yo. ಮಾಡು ಅಂತವಳ.
ಸರಿ ಆದ್ರೂ ಮಾಡು ತಿನ್ಸ.
ಕಚ್ಚ ಕಚ್ಚ ಕಚ್ಚದ್ ಕಲ್ತಿದ್ಯಾ? ಕೈ ಎತ್ಕೊಂಡು ಕಚ್ತೀಯ.
ಯಾಕೆ ನನ್ನ ಸ್ಪೆಕ್ಸ್?
ಏನದು ಸಿಕ್ಕಾಕ? Ever since I left the city, yo. ಅಮ್ಮ, ಅಕ್ಕ.
ಕಚ್ತೋಳ.
ಭಯ ಆಯ್ತು ಅವಳಿಗೆ ಕಿರ್ಚೋದಕ್ಕೆ. ಅಮ್ಮ. ಯಾಕೆ ಕಚ್ತಿ? ಅಕ್ಕ.
ಈ ಸಾನ್ವಿ, ಯಾಕೆ ಅವಳಿಗೆ ಹಂಗ್ ಮಾಡ್ತಾ ಇದ್ಯಾ?
ಇವಾಗ ನೋಡಿ, ತಿರ್ಗಾ ಬರ್ತಾಳ.
ಯಾಕೆ ಹಂಗ್ ಮಾಡ್ತಾ ಇದ್ಯಾ ಅವಳಿಗೆ?
ನಾನು ಅಳ್ತಿದ್ದೀನಿ.
ಹೋಗ್ತೀಯಾ?
ಅಲ್ಲಿ ನೋಡಿ, ನಿಮ್ಮ ಅಜ್ಜಿ ಬಂದ್ರು. ತಿನ್ನು.
ಪಾಪ ತಾನೆ.
ಕಚ್. ನಿಜವಾಗ್ಲೂ ಕಚ್ತಾವಳೆ.
ಸಾನ್ವಿ.
ಅಬ್ಬಬ್ಬಬ್ಬ. ಹುಚ್ಚಿ ಆಗ್ಬಿಟ್ಟಿದ್ದಾಳೆ, ಸಿಕ್ಕಿದಲ್ಲ ಕಚ್ತಿದ್ದಾಳೆ. ಇವಾಗ ಫೋನ್ ಕಚ್ತಾಳೆ.
ಏಯ್, ಯಾಕೆ? ಏನಾಗಿದೆ ನಿನ್ಗೆ? ಹೊಟ್ಟೆ ಹಸಿತಾ ಇದ್ಯಾ?
90 ಕುಡ್ದು ಬಿಟ್ಟಿದ್ದಾಳೆ.
ತಿಂತ್ಯಾ ಮಮ್ಮು? ಸಾನ್ವಿ, ಇಲ್ಲಿ ನೋಡಿ ಇಲ್ಲಿ.
90 90 ಕುಡ್ದಿದ್ದಾಳೆ.
ಇಲ್ಲಿ, ಮಮ್ಮು ತಿಂತ್ಯಾ? ಇಲ್ಲಿ ನೋಡಿ ಇಲ್ಲಿ, ಮಮ್ಮು ತಿಂತ್ಯಾ? ಹಾ, ಮಾಡ್ಕೊಂಬ. ಏನಾಯ್ತು? ಏನಾಯ್ತು? ಯಾಕೆ ಮಮ್ಮು ತಿಂತ್ಯಾ? ಮಾಡ್ಕೊಂಬರ್ಲಾ ಮಮ್ಮು ಮಾಡ್ಕೊಂಬರ್ಲಾ?
ಮೆಂಟ್ಲಾಗಿದ್ದಾಳೆ ಸಾನ್ವಿ.
ಹೊಟ್ಟೆ ಹಸಿತಾ ಇದೆಯಾ? ಸರಿ, ಮಮ್ಮು ಮಾಡ್ಕೊಂಬರೋಣ ಸುಮ್ಮನೆ. ಏನಾಗ್ತಾ ಇದೆ ನಿಂಗೆ ಸಾನ್ವಿ? ಏನ್ ಬೇಕು ನಿನ್ಗೆ? ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿ, ಏನ್ ಬೇಕು ನಿನ್ಗೆ?
ಹಾಲು ಕುಡ್ದು ಜಾಸ್ತಿ ಆಗಿದೆ.
ಹಾಲ್ ಬೇಕಾ? ಲಾಲ ಬೇಕಾ? ಲಾಲ ಬೇಕಾ, ಮಮ್ಮು ಬೇಕಾ? ಲಾಲ ಬೇಕಾ?
ಗೋಷ್ಲು ನೀನು, ಗೋಷ್ಲು. ತೋ ಗಲೀಜು.
ಲಾಲ ಬೇಕಾ, ಮಮ್ಮು ಬೇಕಾ? ಏನು ಬೇಡವಾ?
ಸ್ಪೆಕ್ಸು ಕಿತ್ಬಿಟ್ಲು.
ಏನು ಬೇಡವಾ? ಇಲ್ಲಿ ನೋಡು, ಮೂಗ್ ಮೂಗ್ ಟಚ್ ಮಾಡೋಣವ ನಾವು.
ಸಾನ್ವಿ, ನಾನು ಹೋಗ್ತೀನಿ ಇವತ್ತು. ಬಾಯ್ ಬಾಯ್. ನಾನು ಹೋಗ್ತೀನಿ.
ಹೋಗ್ಬೇಡ ಅಂತ.
ಚೆನ್ನಾಗಿಲ್ಲ ಬಟ್ಟೆ. ಸಾನ್ವಿ, ನಾನು ಹೋಗ್ತೀನಿ ಇವತ್ತು. ಬಾಯ್, ಟಾಟಾ. ಏನೋ ಆಗ್ಬಿಟ್ಟಿದೆ ಅವಳಿಗೆ.
ಮೆಂಟ್ಲಾಗಿದ್ದಾಳ.
ನೋಡು.
ಸರಿ ಹೋಗ್, ಚಿಕ್ಕಿ ಜೊತೆ ಹೋಗ್, ಚಿಕ್ಕಿ ಜೊತೆ ಹೋಗ್.
ಬಾಯ್.
ಅಂತಾಳೆ.
ಅಮ್ಮ ಅಂದ್ಲು, ಅಮ್ಮ ಅಂದ್ಲು, ಅಮ್ಮ ಅಂದ್ಲು, ಅಮ್ಮ.
ಅಮ್ಮ ಅಮ್ಮ.
ಯಾರಮ್ಮ? ಇಳ್ಸು ತಿರ್ಗಾ ಅಂತಾಳ. ಅಮ್ಮ ಅನ್ನು.
ಅಮ್ಮ.
ಅಮ್ಮ.
ಛೋಟಾ ಭೀಮ್ ಬಂದ್ಲು. ಛೋಟಾ ಭೀಮ್ और ಕೃಷ್ಣ ಛೋಟಾ ಭೀಮ್.
ಅಮ್ಮ. ನನ್ನ ಮೇಲೆ ಹಿಂಗೆ ಮಲಗಿದಾಳೆ ನೋಡಿ. ಯಮ್ಮ ಯಮ್ಮ. ಸಾನ್ವಿ, ನಾನು ಹೋಗ್ತೀನಿ ಕಣ ಇವತ್ತು. ಬಾಯ್. ಯಾಕೆ ಹಂಗೆ ಆಡಬೇಕು ಹೇಳು? ಯಾಕೆ ಹಂಗೆ ಆಡಬೇಕು? ಬೀಳ್ತೀಯ ಅಲ್ಲಿ ಹೋದ್ರೆ.